ಅಮೋಘ ಸಿದ್ಧ ಮುತ್ಯನು ಸಾಧಾರಣವಾದಂತ ವ್ಯಕ್ತಿ ಅಲ್ಲ.
ಹೌದಲ್ಲಪ್ಪ.
ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ ತಲೆ ಅಮೋಘ ಸಿದ್ಧನ ನಾಮಕರಣ ಅದಾವ.
ಹೌದು, ಅದಾವಲ್ಲಪ್ಪ.
ಅಮೋಘ ಸಿದ್ಧ ಕೈಲಾಸದೊಳಗೆ ಶಿವನ ಸೇವಾ ಮಾಡ್ತಿದ್ದ. ಮಳಿಕೀಲ ಬೆಳಕೀಲ ಬಡವಗ ಭಾಗ್ಯ ಬಂಜಿಗೆ ತೊಟ್ಲ ವರಿವಿನ ಕಂಬಳಿ ಪ್ರಸಾದ ಗಂಟ ಕಾಮಧೇನ ಕಲ್ಪವೃಕ್ಷ ತನ್ನ ಕೈಯಲ್ಲಿ ಪಡೆದುಕೊಂಡು ನಂದಿ ಮುಂದೆ ಮಾಡಿ ತಂದೆಯಿಂದ ಕರ್ಕೊಂಡು ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡಕ್ಕಿಳಿದಿದ್ದ.
ಹೌದು ಹೌದು. ಹೌದು ಹೌದು.
ಗುರು ಬಂದಾನಿಲ್ಲ ತಲೆ ಹೊಳ್ಳಿ ನೋಡ್ದ, ನರುಟೆ ನಾಗರಾಯನ ಗೊಬ್ಬರ ಡಿಗ್ಗಿ ಒಳಗ ಗುರು ಮಾಯಾಗಿ ಹೋಗಿ ಬಿಟ್ಟ.
ಹೌದಲ್ಲಪ್ಪ.
ನರುಟೆ ನಾಗರಾಯನ ಮಗಳ ಪದ್ಮಾವತಿನ ಲಗ್ನಾಗಿ ಅಮೋಘ ಸಿದ್ಧ 4 ಮಂದಿ ಮಕ್ಕಳನ್ನ ಹಡದ. ಇನ್ನು ಅಮೋಘ ಸಿದ್ಧನ 4 ಮಂದಿ ಮಕ್ಕಳು ಯಾರು?
ಅವ್ರು ಯಾರಪ್ಪ?
ಅವತಾರ ಅವಧೂರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ತ, ಕಡಿಬಿಟ್ಟ ಕನ ಮುತ್ತ, ಒಬ್ಬಕ್ಕಿ ಹೆಣ್ಣು ಮಗಳ ರೆಬಕ್ಕವ್ವ.
ಹೌದು ಹೌದು ಹರಿ.
ಕೆಳನಾಡದೊಳಗ ರೆಬಕ್ಕವ್ವ ಅವತಾರ, ಮ್ಯಾಲ್ನಾಡದೊಳಗ ಜನ್ನ ಅವತಾರ.
ಹೌದಲ್ಲಪ್ಪ.
ಇನ್ನು ಅಮೋಘ ಸಿದ್ಧನ 4 ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು ಹುಟ್ಟಿ ಬಂದರ್ ತಮ್ಮ, ಅವ್ರು ಯಾರು?
ಅವ್ರು ಯಾರಪ್ಪ?
ಸಾಲ ದೊಡ್ಡ ಶಾಂತ ಸಿದ್ಧ, ಅತ್ತಿ ಮಳೆಗಾಲ ಸಿದ್ಧ, ಮರಬುದೋಗಣ ಮತ್ತೆ ಬಡಿಸಿ ನಾಗಪುಡಿಯ ಕೆಂಚ ಸೋಮಾಯಿ ದೇವರ, ಇಂದಾಪುರ ಬಳಲೋಕ ಸಿದ್ಧ, ವನ್ನ ಮೊಳೆದ ಹೋಗ ಸಿದ್ಧ, ಉಗ್ರದನ ಪದಮಯೋಗಿ ಪಂಚಪೂಜಾದ ಗೌಡ, ಅಚ್ಚಗಾನ್ ಶೀಲಿಗೆ ಸಿದ್ಧ, ಹಿರಿಯ ಮಲ್ಲಪಡೆ, ಚಿಕ್ಕ ಮಲ್ಲಪಡೆ, ತಿಕ್ಕೊಂಡಿ ಮುತ್ತಪಡೆಗೆ ಬೆಳಗುಂಡಿಗೆ ಮಲಕಾರ ಸಿದ್ಧ, ಹತ್ತರು ಹೋಗಣ ಮುತ್ತ, ಕೌಲುಗುಡದ ಕರೆ ಹೋಗಿಸಿದ್ದ, ಗದ್ದನಕೇರಿ ಮಲಕಾರ ಸಿದ್ಧ, ಕುಂಚನೂರು ಮಾರದಣ್ಣ, ಇಂಬುದಿ ಈರ ಮಲಕಾರ ಸಿದ್ಧ, ಜ್ಯೋತಿ ಲಕ್ಕಪಡಿಯ ಅರಿಕೇರಿ ಬರಮಡಿಯ ಒಬ್ಬ ಹೆಣ್ಣು ಮಗಳು ಗುಬ್ಬೆವ್ವ.
ಹೌದು ಹೌದು. ಹೌದು ಹೌದು. ಹೌದು ಹರಿ.
ಈ 21 ಮಂದಿ ಧರ್ಮದೊಳಗ ಉಮದಿ ಮಲಕಾರ ಸಿದ್ಧಗ ಬ್ರಹ್ಮಚಾರಿ ಪಟ್ಟಗಟ್ಟ್ಯಾದ.
ಹೌದು.
ಬೆಳವಣಿಗೆ ಮಲಕಾರ ಸಿದ್ಧ ಲಗ್ನವಲ್ಲ ತಲೆ ಹಂದ್ರದಂದೆ ಎದ್ದು ಓಡಿ ಹೋಗಿ ಬಿಟ್ಟಾನ.
ಹೌದು ಹೌದು.
ಉಳಿದ 19 ಮಂದಿ ಧರ್ಮರಿಗೆ ಹೊನ್ನ ಬೀವರಿಗೆ ಆಗ ಪ್ರಪಂಚ ಪಟ್ಟಗಟ್ಟ್ಯಾದ.
ಹೌದಲ್ಲಪ್ಪ.
ಈ 21 ಮಂದಿ ಧರ್ಮದಿಂದ 101 ಮಂದಿ ಧರ್ಮ ಹುಟ್ಟಿ ಬಂದರ್ ತಮ್ಮ, ಅವ್ರು ಯಾರು?
ಅವ್ರು ಯಾರಪ್ಪ?
ಇಂಗಳಿಗೆ ಇರಿಸಿದ್ದ, ಮುಳ್ಳೋಗಿ ಅವೋಕ್ಷಿದ್ದ, ಕಲ್ಲೋಳಿ ಹರಣಸಿದ್ದ, ತ್ಯಾಗನೂರು ಕೆರಿಸಿದ್ದ, ಶಿವಪುರ ಶಿವಲಿಂಗ, ಕಾಡಂಗೇರಿ ಸೀತಾಳಸಿದ್ದ, ಸೊಡ್ಡಿ ಸಿದ್ದರಾಯ, ಸಿಂತರಿ ಕೆರಿಸಿದ್ದ ಮಲ್ಲಪ್ಪ, ಅಂದಾಪುರ ಜ್ಯೋತಿಸಿದ್ದ, ಸೊರೆಗಿರಿ ಸೊರೆ ಸಿದ್ಧ, ಕಾಳಗಿ ಕಾರಳ ಸಿದ್ಧ, ತೇರದಳ ಕರಣ ಸಿದ್ಧ, ಗೇನ್ಸೂರು ವರ್ಣ ಸಿದ್ಧ, ಪದಮಗಿರಿ ಪಾತಾಳ ಸಿದ್ಧ, ಮದಮಾವಿ ಜಡಿಸಿದ್ದ, ದೇಗೋಡ ಮಡ್ಡಿ ಸಿದ್ಧ, ಕಾಡಾಪುರ ಕಾರ ಸಿದ್ಧ, ಪರಮನಟ್ಟಿ ಪರಮಾನಂದ ಗುಣದಾಳ ಸುಪ್ರಡ ಸಿದ್ಧ, ದೇಗೈ ಮಳಿ ಮಲ್ಲಪ್ಪ ಬಬಲಾದಿ ಸಿದ್ದರಾಯ, ಲೋಣಿ ಬೈರ್ಸಿದ್ದ, ಚಕನೂರ ಹೋಗ್ಸಿದ್ದ, ತದ್ದೆವಡಿ ಯಲಮುತ್ತಪ್ಪ, ಸುಸಲಾದಿ ಮುತ್ತಪ್ಪ, ಸಲಗರ ಮಲ್ಲಪ್ಪಡೆ, ಬೋರಾಳಿ ಪಿಂಡಿವಡಿ ಮಾತಾಳಿ ಹೋಗ್ಸಿದ್ದ, ಕೋರುಲಿ ಅಮ್ಮೋಗ್ಸಿದ್ದ, ಮನಿಮೆ ಮಳಗಾರ್ಸಿದ್ದ, ಕುಂಬಾರಿಗೆ ಎನ್ಸಿದ್ದ, ಜಾಡಂಗೇರಿ ಜಡಿಸಿದ್ದ, ಮಾಶಾಳ ಮಲಕಾರ್ಸಿದ್ದ, ಬಿರ್ನಾಳ ಸಿದ್ದ, ಗ್ವಾಲಾಪುರ ಗೌರ್ ಸಿದ್ಧ, ಇಂದಾಪುರ ಕೆರೆಸಿದ್ದ, ಕೆರೆಪನಟ್ಟಿ ಸಿರಪನುಡೆ ತಂಬದ ನೆಲಮಳ ಸಿದ್ಧ, ಐನಾಪುರ ಕೆರೆಸಿದ್ದ, ಮುರ್ನಾಳ ಮುರ್ಸಿದ್ದ, ಈರ್ನಾಳ ಇರ್ಸಿದ್ದ, ವರ್ನಾಳ ಒಡೆಯ ಸಿದ್ಧ, ನೀಲೂರು ಮಲಕಾರ್ ಸಿದ್ಧ, ಬಿದಿರಿಯ ಮಳೆ ಮಲ್ಲಪ್ಪ, ಬುತ್ನಾಳದ ಸಿದ್ಧ ಪಡಿಯ, ಮುರ್ನಾಳದ ಹಿರಿವಡಿಯ ಕೆಂಪಾಡಿ ಹಿರಿ ಮಲಕಾರ ಸಿದ್ಧ, ನಿಂಬಳದ ಕರಣಿ ಸಿದ್ಧ, ಗೌರ ಗೌರ ಸಿದ್ಧ, ಸಣ್ಣ ಗೌರ ಹೂ ಸಿದ್ಧ, ಬಂಕಲಿಗೆ ಗಗನ ಸಿದ್ಧ, ನವಲಿಗೆ ನಾಗ್ ಸಿದ್ಧ, ಮಾನ್ಸುಣಿಗೆ ಮಾನ್ ಸಿದ್ಧ, ಮುರುಘಾನೂರು ಮುರಳ ಸಿದ್ಧ, ಯಂಕಂಚಿ ರಾಯ್ ಸಿದ್ಧ, ಹಿರಿ ಹೋಗ್ಸಿದ್ದ, ಚಿಕ್ಕ ಹೋಗ್ಸಿದ್ದ, ಬೊಮ್ಮನಹಳ್ಳಿ ಸೋಮಲಿಂಗ, ಕಲ್ಯಾಣದ ಆನೆಪ್ಪ ಮುತ್ಯ, ಚುಂಗಿ ಗಂಗನಾರ್ ಸಿದ್ಧ, ಅಜ್ಜುಣಿಗೆ ಭೂತಾಳ ಸಿದ್ಧ, ಕಂಬೋಗಿ ಅಮ್ಮನೊಡೆ ಹೊಕ್ಕೊಂಡು ಸಿದ್ದರಾಯ, ಜಂಗಲ್ಗುಡಿ ಜಪತ್ಮನೆ ನಿರ್ವಹಣೆ ನೀರ್ ಸಿದ್ಧ, ಜೋರಿಯ ಜ್ಯೋತಿರ್ಲಿಂಗ, ಮಾದರಿಗರಿ ಮಾಧುಲಿಂಗ, ಕಟಾರಿ ಸೋಮಲಿಂಗ, ಅಂಬಲ್ಜಾರಿ ಮುತ್ತಪ್ಪ, ಸಾತಲಗೈ ಮಲಕಾರ ಸಿದ್ಧ, ದೇಸುಣಿಗೆ ಪದಮಗೊಂಡ ಹಂಚನಾಳ ಚೌರ್ ಸಿದ್ಧ, ಮೋಟಿಗೆ ಮಲ್ಲಪಡೆ, ಇನ್ನೊಂದಿಗೆ ಇರುವಡಿ ಹಿರಿಯ ಸಾಬುಗೋಡ, ಕಿರಿಯ ಸಾಬುಗೋಡ, ಚಿಕ್ಕ ಸಾಬುಡ ಡಪ್ಪಾಡಿ ಪವಾಡ್ ಸಿದ್ಧ, ದೇವಗೊಂಡ ಬೋರಿಯ ಭೋಜಲಿಂಗ, ನಂದೂರು ಸೋಮಲಿಂಗ, ಹತ್ತೂರು ಬನಸಿದ್ದ, ಸೋರೆಗಾಂವ್ ಮಲಕಾರ ಸಿದ್ಧ, ಸಾತ್ಕೇಡ ಮುರುಗೊಂಡ ಬಸ್ತವಾಡಿ ಮಲ್ಲಪ್ಪ, ಹಡಿಗನಳ ಬನಸಿದ್ದ ಮಲ್ಲಪ್ಪ, ರಾಜಾಪುರ ಹಾಲ್ ಸಿದ್ಧ, ಕರಿವೀರ ಮಲ್ಲಪ್ಪಡೆ, ಎಲ್ಡಿ ನಿಂಗಪ್ಪಡೆ, ಸೊಡ್ಡಿ ಯಮನೂರು ಸಿದ್ಧ, ಮಾನವಡಿಯ ಮಾನ್ ಸಿದ್ಧ, ಜಿಗಜಿಣಿ ಕಂಟಿ ಸಿದ್ಧ, ಮಾನವಡಿಯರು ಇಂಚೂರ ಮೋಕ್ಷ ಸಿದ್ಧ, ಇನ್ನೊಂದಿಗೆ ಇರುವಡಿಯ ಕೈನೂರು ಕೆರಿ ಮಲ್ಲಪ್ಪ, ಡೌಳರ್ ಮಳಿ ಮಲ್ಲಪ್ಪ, ಕಲ್ಲೂರು ಬಟ್ಲೊಡಿಯ ಮಾಡ್ಯಾಳ ಮಳ ಸಿದ್ಧ.
ಹೌದು ಹೌದು. ಹೌದು ಹೌದು. ಹೌದು ಹೌದು. ಹೌದು ಹೌದು. ಹೌದು. ಹೌದು ಹೌದು. ಹೌದು ಹೌದು. ಹೌದು. ಹೌದಲ್ಲಪ್ಪ. ಹೌದು ಹೌದ್ ಹೌದ್. ಹೌದ್ ಹೌದ್.
ಆ ಇಂಡಿ ಜಟ್ಟಪ್ಪನೊಂದು ಪ್ರಶ್ನೆ ಅದ ಅಮೋಘ ಸಿದ್ಧನ ಮಠ ಮನೆಯವರಿಗೆ.
ಏನದಪ್ಪ ಪ್ರಶ್ನೆ?
ಈ 4 ಮಂದಿ ಧರ್ಮರ ಹೆಸರ, 3 ಮಂದಿ ಧರ್ಮರ ಹೆಸರ, 21 ಮಂದಿ ಧರ್ಮರ ಹೆಸರ, 101 ಮಂದಿ ಧರ್ಮರ ಹೆಸರು ನಾ ಭಯಪಟ್ಟೇಳಿ ನೀವೆಲ್ಲರೂ ಕೇಳಿರಿ ಈಗ.
ಹೌದ್ ಹೌದ್.
ಇದ್ರಾಗ ಏನು ಕೇಳುದು ಅಮೋಘ ಸಿದ್ಧನ ಮೇಳುಗಳಿಗೆ ಮಲವತ್ತಂದ್ರ
ಏನ್ ಕೇಳ್ಬೇಕಪ್ಪ?
ಈ 101 ಮಂದಿ ಧರ್ಮರಿಗೆ 101 ಊರ ಹೆಣ್ಣು ತಗದಿವ್ರ ಲಗ್ನ ಮಾಡ್ಯಾರ.
ಹೌದಾ?
ಈ 101 ಮಂದಿ ಧರ್ಮರ ಹೆಂಡ್ರ ಹೆಸರು ಏನು?
ಏನು?
ಅವರು ಯಾವ ಊರ ಗೌಡನ ಮಕ್ಕಳು?
ಮಕ್ಕಳು.
ನಿಮ್ಮ ತಿಂಡಿದ್ದು ಹೇಳೋದು, ಮುಂದೆ ದಿಮ್ಮ ಹೊಡೆಯೋದು.
ಹೌದ್ ಹೌದು.
ನಿಮ್ಮ ತಿಂಡಿದ್ರೆ ಹೇಳೋದು, ಮುಂದೆ ದಿಮ್ಮ ಹೊಡೆಯೋದು.
ಹೌದ್.
ಅದಕ್ಕ
ಏನಾಗಿದೆಪ್ಪ?
ಅಮೋಘ ಸಿದ್ಧನ ಸಂತತಿ ಒಳಗ
ಏನು ಕೇಳ್ಬೇಕಪ್ಪ?
ಒಬ್ಬ ತನ್ನ ಮನಸ್ಸಿಗೆ ತಾ ತಿಳ್ಕೊಂಡ್ ಬಿಟ್ಟನ ತಮ್ಮ.
ಏನಂತ ತಿಳ್ಕೊಂಡನಪ್ಪ?
ಏನು ತಿಳ್ಕೊಂಡನಪ್ಪ ಅಂತಂದ್ರ, ಸ್ವಂತ ಹಾಡವ ನಾನೇ, ಸ್ವಂತ ಮಾತಾಡವ ನಾನೇ, ಸ್ವಂತ ಸಾಹಿತ್ಯ ಬರೆಯವ ನಾನೇ, ಸಾವಿರ ಮೇಲಿನ ಸರ್ದಾರ ನಾನೇ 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 ಅಲ್ಲಕತ್ತನವ.
ಹೌದನಪ್ಪ.
ನಾ ನಾನವನ ಗಂಡ ನಾನೇ ಇದ್ದಿನ ಮಗನ ಇಂಡಿ ಜಟ್ಟಪ್ಪ ಜಟ್ಟಪ್ಪ ಜಟ್ಟಪ್ಪ. ಅದಕ್ಕೆ ಒಂದು ಮಾತು ಹೇಳಬೇಕಾಗ್ಯತ್ತಮ್ಮ.
ಏನ್?